I R C T C ಭಾರತದ ಪೂರ್ವ ಭಾಗದ ದೇವಾಲಯಗಳ ಪ್ರವಾಸಕ್ಕೆ ಪ್ಯಾಕೇಜ್ ಅನ್ನು ಘೋಷಿಸಿದೆ. ಡಿವೈನ್ ಈಸ್ಟ್ ಟೆಂಪಲ್ ಟೂರ್ ಹತ್ತು ದಿನಗಳ ಪ್ಯಾಕೇಜ್ನಲ್ಲಿ ವಾರಾಣಸಿ, ಕೋಲ್ಕತ್ತಾ, ಗಂಗಾಸಾಗರ, ಪುರಿ, ಕೊನಾರ್ಕ್ ಮತ್ತು ಬೈದ್ಯನಾಥ ಮುಂತಾದ ಪುಣ್ಯಕ್ಷೇತ್ರಗಳ ದರ್ಶನ ಪಡೆಯಬಹುದಾಗಿದೆ. ಈ ವಿಶೇಷ ಪ್ರವಾಸಕ್ಕಾಗಿ ಐಆರ್ಸಿಟಿಸಿಯು ಭಾರತ್ ಗೌರವ್ ರೈಲನ್ನ ಪರಿಚಯಿಸ್ತಾ ಇದೆ. ಈ ತೀರ್ಥಯಾತ್ರೆಯ ಸರ್ಕ್ಯೂಟ್ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಒಡಿಶಾ ಮತ್ತು ಜಾರ್ಖಂಡ್ ರಾಜ್ಯಗಳನ್ನು ಸಂಪರ್ಕಿಸಲಿದೆ. ಎಸಿ ರೈಲು ಪ್ರಯಾಣ, ಹೋಟೆಲ್ ವ್ಯವಸ್ಥೆ, ಸಸ್ಯಾಹಾರಿ ಊಟ ಮತ್ತು ಗೈಡ್ ವ್ಯವಸ್ಥೆಯನ್ನ ಈ ಪ್ಯಾಕೇಜ್ ಒಳಗೊಂಡಿದೆ. ಮಾರ್ಚ್ ಎಂಟರಂದು ದೆಹಲಿಯ ಸಫ್ದರ್ಜಂಗ್ನಿಂದ ಈ ಯಾತ್ರೆ ಪ್ರಾರಂಭವಾಗಲಿದ್ದು, ಹೆಚ್ಚಿನ ಮಾಹಿತಿಗಾಗಿ W W W dot I R C T C dot co dot ಇನ್ಗೆ visit ಮಾಡಿ ಟಿಕೆಟ್ಗಳನ್ನು ಕಾಯ್ದಿರಿಸಿಕೊಳ್ಳಬಹುದು.
Pravasi Prapancha, Pravasi Prapancha.